ಅನುದಿನದ ಪರಲೋಕ ಮನ್ನಾ, ಜೂಲೈ ಇಪ್ಪತ್ತೊಂಬತ್ತು. ಅರಸೇ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು. ದಾನಿಯೇಲ ಮೂರು ಹದಿನೇಳು. ಕರ್ತನ ಅನುಗ್ರಹ ವಿಭಿನ್ನವಾಗಿರುವುದು. ಆತನ ಜನರು ತಮಗೆ ವಿಮೋಚನೆ ಯಾವಾಗ ಬರುತ್ತದೆ ಎಂಬುದರ ಬಗ್ಗೆ ತೀರ್ಮಾನಿಸಬಾರದು. ಅದರಲ್ಲೂ ಅವರು ಸಂಪೂರ್ಣವಾಗಿ ವೈರಿಗಳ ವಶಕ್ಕೆ ಒಪ್ಪಿಸಲ್ಪಟ್ಟು ದೈವಾನುಗ್ರಹ ಅವರಿಗೆ ಪ್ರಕಟವಾಗದೆ ಇದ್ದರೂ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಳ್ಳಬೇಕು. ಕೆಲವು ಸಂದರ್ಭಗಳಲ್ಲಿ ಕರ್ತನ ಜನರು ಸತ್ಯವನ್ನು ಪ್ರಚಾರ ಮಾಡದಂತೆ ಕಟ್ಟಿಹಾಕಲ್ಪಟ್ಟಿದ್ದರೂ ಆ ಮೂರು ಮಂದಿ ಇಬ್ರಿಯರ ಕಟ್ಟುಗಳನ್ನು ಬೆಂಕಿಯು ಸುಟ್ಟುಹಾಕಿ ಅವರನ್ನು ಬಿಡುಗಡೆ ಮಾಡಿದಂತೆ ದೇವಜನರಿಗೆ ದೇವರ ಮಹಿಮೆಯನ್ನು ಕೊಂಡಾಡಲಿಕ್ಕೆ ಹೆಚ್ಚಿನ ಅವಕಾಶಗಳು, ಸಂದರ್ಭಗಳು ಒದಗಿ ಬಂದು ಅವರು ಯಾವ ಅಡಚಣೆಯಿಲ್ಲದೆ ಸತ್ಯವನ್ನು ಪ್ರಚಾರ ಮಾಡಲು ಬೇರೆ ಮಾರ್ಗಕ್ಕಿಂತ ದೇವರು ತೋರಿಸಿದ ಮಾರ್ಗವು ಫಲಪ್ರದಾಯಕವಾಗಿರುವುದು. ಹೀಗಿರುವಲ್ಲಿ ನಾವು ಯಾವುದನ್ನು ಮೊದಲೇ ತೀರ್ಮಾನಿಸದೆ ಎಲ್ಲವನ್ನೂ ದೈವಚಿತ್ತ ಮತ್ತು ದೈವಾನುಗ್ರಹಕ್ಕೆ ಬಿಟ್ಟು ಏನೇ ಸಂದರ್ಭಗಳು ಬಂದರೂ ಕರ್ತನಲ್ಲಿ ನಂಬಿಕೆಯಿಟ್ಟು ನಮ್ಮ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸಬೇಕು. ಆರ್ ಎರಡು ಸಾವಿರ ನಾನ್ನೂರ ತೊಂಬತ್ತಾರು.
ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಗೆ ಸ್ವಾಗತ.
ಹ್ಮ್.
ಒಂದ್ ಕಡೆ ದೇವ್ರು ಕಾಪಾಡ್ತಾನೆ ಅನ್ನೋ ನಂಬಿಕೆ, ಇನ್ನೊಂದ್ ಕಡೆ ನಮ್ಮ ಕಷ್ಟಗಳು ಅವು ಮುಗಿಯೋದೇ ಇಲ್ವಲ್ಲ ಅನ್ನೋ ಥರದ ಒಂದು ಫೀಲಿಂಗ್.
ಹ್ಮ್. ಹೌದು.
ಈ ಎರಡನ್ನೂ ಹೇಗೆ ಹೇಗೆ ಬ್ಯಾಲೆನ್ಸ್ ಮಾಡೋದು, ಇದು ನಿಜಕ್ಕೂ ದೊಡ್ಡ ಪ್ರಶ್ನೆ ಅಲ್ವಾ?
ಹ್ಮ್ ಖಂಡಿತವಾಗ್ಲು.
ಇವತ್ತು ನಾವು ಇದೇ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಮುಖ್ಯವಾಗಿ ಡೈಲಿ ಹೆವನ್ಲಿ ಮನ್ನಾ ಅಂತ ಇದೆಯಲ್ಲ, ಅದರ ಜುಲೈ ಇಪ್ಪತ್ತೊಂಬತ್ತರ ಒಂದು ಬರಹವನ್ನ ಇಟ್ಕೊಂಡು.
ಓಕೆ.
ಅದರ ಮುಖ್ಯ ವಾಕ್ಯ ದಾನಿಯೇಲನ ಪುಸ್ತಕದ್ದು ಅಧ್ಯಾಯ ಮೂರು ವಚನ ಹದಿನೇಳು.
ಹಾ.
ನಾವು ಸೇವಿಸುವ ನಮ್ಮ ದೇವರು ನಮ್ಮನ್ನು ಬಿಡಿಸಲು ಶಕ್ತನಾಗಿದ್ದಾನೆ.
ಹ್ಮ್ ಪವರ್ಫುಲ್ ವಾಕ್ಯ.
ಹೌದು. ಸೊ ಈ ನಮ್ಮ ಚರ್ಚೆಯ ಉದ್ದೇಶ ಏನು ಅಂದ್ರೆ, ಈ ಲೇಖನದಲ್ಲಿ ಹೇಳಿರೋ ಹಾಗೆ ಕಷ್ಟದ ಸಮಯದಲ್ಲಿ ದೇವರ ಮೇಲೆ ನಂಬಿಕೆ ಇಡೋದು ಅಂದ್ರೆ ಏನು, ದೇವರು ಹೇಗೆಲ್ಲ ಕೆಲಸ ಮಾಡಬಹುದು, ಇದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಸರಿ.
ಕೆಲವೊಮ್ಮೆ ಉತ್ತರಗಳು ನಾವು ಅಂದುಕೊಂಡ ಹಾಗೆ ಇರಲ್ಲ.
ಹ್ಮ್.
ಸರಿ, ಹಾಗಿದ್ರೆ ಶುರು ಮಾಡೋಣ.
ಓಕೆ.
ಈ ಲೇಖನದಲ್ಲಿ ಮೊದಲು ಗಮನಕ್ಕೆ ಬರೋ ವಿಚಾರ ಅಂದ್ರೆ, ಆ ದೇವರ ನಡೆಸುವಿಕೆ ಅಥವಾ ಪ್ರಾವಿಡೆನ್ಸ್ ಅಂತ ಹೇಳ್ತೀವಲ್ಲ, ಅದು ಯಾವಾಗ್ಲೂ ಒಂದೇ ಥರ ಇರಲ್ಲ ಅಂತ.
ಹೌದು, ಇದು ಬಹಳ ಮುಖ್ಯವಾದ ಪಾಯಿಂಟ್.
ಅಂದ್ರೆ ಯಾವಾಗ ದೇವ್ರು ಅದ್ಭುತವಾಗಿ ಪಾರ್ ಮಾಡ್ತಾನೆ, ಯಾವಾಗ ಶತ್ರುಗಳ ಕೈಗೆ ಸಿಕ್ಕಾಕೊಂಡ ಹಾಗೆ ಕಾಣಿಸುತ್ತೆ, ಇದನ್ನ ನಾವೇ ಡಿಸೈಡ್ ಮಾಡೋಕ್ ಹೋಗ್ಬಾರ್ದು ಅಂತ ಲೇಖನ ಹೇಳುತ್ತೆ. ಇದು ಒಂಥರ ಕಷ್ಟ ಅಲ್ವಾ ಒಪ್ಕೊಳ್ಳೋಕೆ?
ಹ್ಮ್ ನಿಜ. ಯಾಕಂದ್ರೆ ನಮ್ಗೆಲ್ಲ ಒಂದು ನಿರೀಕ್ಷೆ ಇರುತ್ತೆ, ದೇವ್ರು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ಆದ್ರೆ ಇಲ್ಲಿ ಹೇಳ್ತಿರೋದು ಆ ವ್ಯತ್ಯಾಸವನ್ನ ಒಪ್ಕೋಬೇಕು ಅಂತ.
ಹೌದು.
ಕೆಲವೊಮ್ಮೆ ಪವಾಡ ಆಗುತ್ತೆ, ಕೆಲವೊಮ್ಮೆ ನೋಡಿದ್ರೆ ದೇವ್ರು ಕೈಬಿಟ್ನಪ್ಪ ಅನ್ನೋ ಪರಿಸ್ಥಿತಿ.
ಸೊ ಯಾವಾಗ ಸಹಾಯ ಬರಬೇಕು ಅಂತ ನಾವೇ ಕಂಡೀಷನ್ ಹಾಕೋ ಹಾಗಿಲ್ಲ ಅನ್ನೋದು ಇದರ ಆ, ಮುಖ್ಯವಾದ ಸಂದೇಶ.
ನಿಜ. ಕೆಲವೊಮ್ಮೆ ಇದು ಒಂಥರ ಗೊಂದಲನೂ ಉಂಟು ಮಾಡಬಹುದು ಅಲ್ವಾ?
ಖಂಡಿತ.
ಸರಿ, ಇದಕ್ಕೆ ಉದಾಹರಣೆಯಾಗಿ ಲೇಖನದಲ್ಲಿ ಆ ಮೂರು ಹೀಬ್ರೂ ಯುವಕರ ಕಥೆ ಹೇಳ್ತಾರೆ, ಶದ್ರಕ್, ಮೇಷಕ್, ಅಬೇದ್ನೆಗೋ.
ಹೌದು.
ಅವರು ರಾಜನ ಆಜ್ಞೆಯನ್ನ ಮೀರಿ ತಮ್ಮ ನಂಬಿಕೆಗೆ ಬದ್ಧರಾಗಿದ್ದಕ್ಕೆ ಆ ಉರಿಯೋ ಬೆಂಕಿಯ ಆವಿಗೆ ಹಾಕಿದ್ರಲ್ಲ, ಆ ಕಥೆ ಸ್ವಲ್ಪ ನೆನಪು ಮಾಡಬಹುದಾ?
ಹಾ ಖಂಡಿತ. ಆ ಮೂವರು ಯುವಕರು ರಾಜ ನೆಬುಕದ್ನೀಚರನು ಮಾಡಿಸಿದ್ದ ಬಂಗಾರದ ಪ್ರತಿಮೆಗೆ ನಮಸ್ಕಾರ ಮಾಡಲ್ಲ ಅಂತಾರೆ. ಯಾಕಂದ್ರೆ ಅದು ಅವರ ದೇವರಿಗೆ ವಿರುದ್ಧವಾಗಿತ್ತು.
ಹ್ಮ್
ಅವರ ಪ್ರಕಾರ ಯಾವುದು ಸರಿ, ಯಾವುದು ಕರ್ತವ್ಯವೋ ಅದನ್ನೇ ಮಾಡಿದ್ರು. ಮುಂದೆ ಏನಾಗುತ್ತೋ ಅಂತ ಯೋಚನೆನೇ ಮಾಡಲಿಲ್ಲ.
ರೈಟ್.
ಇದಕ್ಕೋಸ್ಕರ ಅವರನ್ನು ಹಗ್ಗಗಳಿಂದ ಕಟ್ಟಿ ಆ ಬೆಂಕಿ ಆವಿಗೆ, ಅದು ಆಕ್ಚುಲಿ ಸಾಮಾನ್ಯಕ್ಕಿಂತ ಏಳು ಪಟ್ಟು ಹೆಚ್ಚು ಉರಿತಾ ಇತ್ತು ಅಂತ ಬರೆದಿದೆ, ಅದಕ್ಕೆ ಹಾಕಿದ್ರು. ಇಲ್ಲಿ ಗಮನಿಸಬೇಕಾದ್ದು, ಅವರನ್ನು ಕಟ್ಟಿ ಹಾಕಿದ್ರು ಅಂದ್ರೆ ಅವರ ಫ್ರೀಡಂ ಕಿತ್ಕೊಂಡಿದ್ರು.
ಹೌದು. ಆದರೆ ಇಲ್ಲಿಂದ ಕಥೆ ಒಂದು ಅನಿರೀಕ್ಷಿತವಾದ ತಿರುವು ಪಡೆಯುತ್ತೆ. ಲೇಖನ ಹೇಳೋ ಪ್ರಕಾರ ಆ ಬೆಂಕಿನೇ ಅವರ ಬಿಡುಗಡೆಗೆ ಕಾರಣ ಆಯಿತು ಅಂತ. ಇದು ಕೇಳೋಕೆ ವಿಚಿತ್ರ ಅಲ್ವಾ?
ಹೌದು ಹೌದು, ಇದೇ ಈ ಲೇಖನದ ಒಂದು ಆ, ಕೇಂದ್ರ ಬಿಂದು ಅನ್ಸುತ್ತೆ ನನಗೆ.
ಹ್ಮ್
ಅಂದ್ರೆ ವಿರೋಧಾಭಾಸದ ತರ ಕಾಣುತ್ತೆ. ಆ ಭಯಂಕರ ಬೆಂಕಿ ಇದೆಯಲ್ಲ, ಅದು ಅವರನ್ನು ಸುಡ್ಲಿಲ್ಲ.
ಓ.
ಬದಲಾಗಿ ಅವರನ್ನು ಕಟ್ಟಿದ್ದ ಹಗ್ಗಗಳನ್ನ ಮಾತ್ರ ಸುಟ್ಟು ಹಾಕ್ತು ಅಂತ.
ಹ್ಮ್
ಯೋಚನೆ ಮಾಡಿ, ಯಾವುದು ನಾಶ ಮಾಡಬೇಕಿತ್ತೋ ಅದೇ ಅವರ ಬಂಧನವನ್ನ ಕಳಚಿತು.
ವಾವ್! ಅಂದ್ರೆ ಅವರ ಕಷ್ಟವೇ ಅವರ ಬಿಡುಗಡೆಯ ದಾರಿಯಾಯಿತು.
ಎಕ್ಸಾಕ್ಟ್ಲಿ. ಆ ಪರೀಕ್ಷೆ ಕೇವಲ ಅವರ ನಂಬಿಕೆಯನ್ನ ಅಳಿಲಿಲ್ಲ, ಬದಲಾಗಿ ಅವರ ಪರಿಸ್ಥಿತಿಯನ್ನೇ ಚೇಂಜ್ ಮಾಡ್ತು.
ಅದ್ಭುತ. ಅಂದ್ರೆ?
ಲೇಖನವು ಇದನ್ನ ಒಂದು ದೊಡ್ಡ ಅವಕಾಶ ಅಂತ ಹೇಳುತ್ತಾ.
ಖಂಡಿತವಾಗಿಯೂ.
ಮೂಲ ಲೇಖನ ಹೇಳೋದೇನು ಅಂದ್ರೆ, ಇದು ಬರೀ ಅವರು ಪಾರಾಗಿದ್ದಷ್ಟೇ ಅಲ್ಲ, ಆ ಆವಿಗೆಯೊಳಗೆ ಅವರು ಕಟ್ಟಿಲ್ಲದೆ ಫ್ರೀಯಾಗಿ ನಡೀತಾ ಇದ್ದಿದ್ದು, ಅವರ ಜೊತೆ ಇನ್ನೊಬ್ರು ಇದ್ದಿದ್ದು.
ಹೌದು, ದೇವರ ದೂತ ಅಂತಾರಲ್ಲ?
ಹೋ ಇರ್ಬೋದು. ಅದು ರಾಜನಿಗೂ ಬೇರೆಯವರಿಗೂ ಕಾಣಿಸ್ತು. ಇದು ದೇವರ ಶಕ್ತಿ, ದೇವರ ಮಹಿಮೆಯನ್ನ ಬೇರೆ ಯಾವ ರೀತಿಯಲ್ಲೂ ತೋರ್ಸೋಕ್ ಆಗ್ತಾ ಇರ್ಲಿಲ್ವೋ ಆ ರೀತಿ ತೋರ್ಸೋಕೆ ಒಂದು ವೇದಿಕೆ ಆಯಿತು.
ಹ್ಮ್
ಹೀಗೆ ಆ ಕಠಿಣ ಪರಿಸ್ಥಿತಿನೇ ಒಂದು ಅಸಾಧಾರಣವಾದ ಸಾಕ್ಷ್ಯಕ್ಕೆ ಕಾರಣವಾಯಿತು.
ಓಕೆ, ಹಾಗಾದ್ರೆ ಇದರ ಅರ್ಥ ಏನು ನಮ್ಮ ಇವತ್ತಿನ ಜೀವನಕ್ಕೆ? ನಮ್ಮ ಕಷ್ಟಗಳಲ್ಲಿ ದೇವ್ರು ಹೇಗೆ ಕೆಲಸ ಮಾಡ್ತಾನೆ ಅಂತ ನಾವು ಮೊದಲೇ ಪ್ರಿಡಿಕ್ಟ್ ಮಾಡಕ್ ಹೋಗ್ಬಾರ್ದು.
ಹೌದು,
ಕಷ್ಟಗಳು ಅಂದ್ರೆ ಬರೀ ಸಹಿಸ್ಕೊಳ್ಬೇಕಾದ ವಿಷಯಗಳಲ್ಲ, ಬದಲಾಗಿ ಅವು ನಮ್ಮನ್ನ ಒಂಥರ ಹೊಸ ರೀತಿಯಲ್ಲಿ ರೂಪಿಸೋಕೆ ಅಥವಾ ಬಿಡುಗಡೆ ಮಾಡೋಕೆ ಇರೋ ದಾರಿನೂ ಆಗಿರಬಹುದು ಅಂತನಾ?
ನೀವು ಹೇಳಿದ್ದು ಕರೆಕ್ಟ್. ಲೇಖನದ ತಿರುಳು ಅದೇ. ನಮ್ಮ ಗಮನ ಇರಬೇಕಾದ್ದು ಯಾವುದು ಸರಿ, ಯಾವುದು ನಮ್ಮ ಡ್ಯೂಟಿ ಅನ್ನೋದ್ರ ಮೇಲೆ.
ಹ್ಮ್
ಅದರ ರಿಸಲ್ಟ್ ಏನಾಗುತ್ತೆ ಅಂತ ಲೆಕ್ಕಾಚಾರ ಹಾಕದೆ ದೇವ್ರ ಮೇಲೆ ಪೂರ್ತಿ ನಂಬಿಕೆ ಇಟ್ಟು ಮುಂದುವರಿಬೇಕು. ಆ ಲೇಖನದಲ್ಲಿ ಹೇಳಿರೋ ರೆಫರೆಂಟ್ ಏಳು ಸಾವಿರದ ನಾನೂರ ತೊಂಬತ್ತಾರು ಇದೆಯಲ್ಲ?
ಹೌದು, ಓದುಗರಿಗೆ ಗೊತ್ತಿರುತ್ತೆ.
ಹೌದು, ಅದು ಇದೇ ಪಾಯಿಂಟನ್ನ ಒತ್ತಿ ಹೇಳುತ್ತೆ. ನಮ್ಮ ಕೆಲಸ ಸರಿಯಾದ್ದನ್ನ ಮಾಡೋದಷ್ಟೇ, ಫಲಿತಾಂಶ ದೇವ್ರ ಕೈಯಲ್ಲಿ.
ಇದು ನಮ್ಮ ಯೋಚನೆಯನ್ನೇ ಬದಲಾಯಿಸುವಂಥದಲ್ವಾ? ನನಗೇನಾಗುತ್ತೋ ಅನ್ನೋ ಚಿಂತೆಯಿಂದ ಈ ಪರಿಸ್ಥಿತಿಯಲ್ಲಿ ನಾನು ಮಾಡ್ಬೇಕಾದ್ದು ಏನು ಅನ್ನೋ ಕಡೆಗೆ ಶಿಫ್ಟ್ ಆಗ್ಬೇಕು ಅಂತ ಹೇಳಿದ ಹಾಗೆ.
ಹೌದು, ಖಂಡಿತ. ಇದು ನಂಬಿಕೆ ಮತ್ತೆ ಕರ್ತವ್ಯ, ಇದರ ಮೇಲೆ ನಿಂತಿರೋ ಜೀವನಶೈಲಿಗೆ ಒಂದು ಕರೆ ಇದ್ದಾಗೆ. ಕೆಲವೊಮ್ಮೆ ಬಿಡುಗಡೆ ಅಂದ್ರೆ ಬೆಂಕಿಯಿಂದ ಆಚೆ ಬರೋದಲ್ಲ, ಬೆಂಕಿ ಒಳಗೆ ಇದ್ದು ಆ ಬಂಧನಗಳಿಂದ ಫ್ರೀಯಾಗಿ ಒಂದು ಹೊಸ ಉದ್ದೇಶ ಕಂಡುಕೊಳ್ಳೋದಾಗಿರ್ಬೋದು ಅಂತ ಈ ಮೂಲ ಲೇಖನ ಸೂಚಿಸೋ ಹಾಗೆ ಕಾಣುತ್ತೆ.
ಹ್ಮ್ ಸರಿ, ಹಾಗಾದ್ರೆ ಈ ಡೈಲಿ ಹೆವನ್ಲಿ ಮನ್ನಾದ ಜುಲೈ ಇಪ್ಪತ್ತೊಂಬತ್ತರ ಲೇಖನದ ಆಳವಾದ ಚರ್ಚೆಯಿಂದ ನಾವು ಕಲ್ತ ಮುಖ್ಯ ಅಂಶಗಳನ್ನ ಒಮ್ಮೆ ನೋಡೋದಾದ್ರೆ, ಸಂದೇಶ ಬಹಳ ಸ್ಪಷ್ಟವಾಗಿದೆ, ಆದ್ರೆ ಚಾಲೆಂಜಿಂಗ್ ಆಗಿದೆ.
ಹೌದು.
ಪರಿಸ್ಥಿತಿ ಎಷ್ಟೇ ಕಷ್ಟ ಇರ್ಲಿ, ಗೊಂದಲ ಇರ್ಲಿ, ದೇವರ ಸಾಮರ್ಥ್ಯ, ದೇವರ ವಿವೇಕದಲ್ಲಿ ನಂಬಿಕೆ ಇಡಬೇಕು. ರಿಸಲ್ಟ್ ಬಗ್ಗೆ ತಲೆ ಕೆಡ್ಸ್ಕೊಳ್ದೆ ನಮ್ಮ ಡ್ಯೂಟಿ ಮೇಲೆ ಫೋಕಸ್ ಮಾಡ್ಬೇಕು.
ಹ್ಮ್
ಮತ್ತು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಐಡಿಯಾ ಅಂದ್ರೆ, ಬಿಡುಗಡೆ ಅನ್ನೋದು ಕಷ್ಟಗಳ ಮೂಲಕವೇ ಬರ್ಬಹುದು, ಬರೀ ಕಷ್ಟಗಳಿಂದ ಹೊರಗೆ ಬರೋದು ಮಾತ್ರ ಅಲ್ಲ.
ಹ್ಮ್ ನಿಜ.
ನಮ್ಮನ್ನ ಕಟ್ಟಿಹಾಕಿರೋ ವಿಷಯಗಳು, ನಾವು ಎದುರಿಸ್ತಿರೋ ಪರೀಕ್ಷೆಗಳಲ್ಲೇ ಸುಟ್ಟು ಹೋಗಿ ಅನಿರೀಕ್ಷಿತ ದಾರಿಗಳು ತರ್ಕೊಳ್ಬಹುದು.
ಹೌದು, ಈ ಚರ್ಚೆ ಸಹಜವಾಗಿಯೇ ಒಂದು ಆಲೋಚನೆಯನ್ನು ಹುಟ್ಟುಹಾಕತ್ತೆ ನೋಡಿ.
ಏನು?
ಈಗ ಮೂಲ ಲೇಖನ ನಮ್ಮನ್ನ ಪ್ರೋತ್ಸಾಹಿಸೋ ಹಾಗೆ, ನಾವು ನಮ್ಮ ಕಷ್ಟಗಳನ್ನ ಕೇವಲ ಸಹಿಸ್ಕೋಬೇಕು, ಇದು ಟೆಸ್ಟ್ ಅಷ್ಟೇ ಅಂತ ನೋಡದೆ, ಅವು ನಮ್ಮ ಲಿಮಿಟೇಷನ್ಸ್, ನಮ್ಮ ಕಟ್ಟನ್ನ ಸುಟ್ಟು ಹಾಕಿ ಹೊಸ ಅವಕಾಶಗಳನ್ನ ಕೊಡ್ಬೋದು ಅನ್ನೋ ಒಂದು ಸಾಧ್ಯತೆಯಾಗಿ ನೋಡಿದ್ರೆ, ಆಗ ಸವಾಲುಗಳನ್ನ ಎದುರಿಸೋ ನಮ್ಮ ಇಡೀ ದೃಷ್ಟಿಕೋನವೇ ಹೇಗೆ ಬದಲಾಗಬಹುದು ಅಲ್ವಾ?
ಹ್ಞೂ.
ಇದರ ಬಗ್ಗೆ ಯೋಚನೆ ಮಾಡೋಣ.